ಮೇನ್ ಈ ಸರ್ಕಾರಕ್ಕಂತೂ ಕಣ್ಣು ಮುಚ್ಕೊಂಡ ಕುಂತ್ಬಿಟ್ಟೈತೆ ರೈತರ ಬಗ್ಗೆ. ಭಾಷಣ ರಾಷ್ಟ್ರದ ಬೆನ್ನೆಲುಬು ರೈತ, ಎದಕ್ಕೆ ಬೆಳೆದು ಊರ್ಲ್ ಹಾಕೊಳಕ್ ಅಷ್ಟೇ ಬೆನ್ನೆಲುಬು. ಇದು ಸರ್ಕಾರ ಅಂತೂ ರೈತನ ಹಾಳಲ್ಲಿ ಇಡಾಕ ಇಟ್ಟಾರೆ. ಯಾಕಂದ್ರೆ ಬೆಳೆದ ಬೆಲೆಗೆ ಇದಿಲ್ಲ, ಯೋಗ್ಯ ಇಲ್ಲ. ಹಿಂಗಾಗಿ ಕೃಷಿ ಬಗ್ಗೆ ಕೃಷಿನೇನು ಏನು ಭಾಳ ದಿನ ಹೋಗುದಿಲ್ಲ ರೀ ಅದು. ನಮ್ಮ ಮನೆ ಪ್ರತಿಯೊಬ್ಬನು ಸಿಟಿ ಸೇರಾಕುಂತಾನೆ. ಯಾಕೆ ಸೇರಾಕುಂತಾನೆ? ಅವ್ನ ಹೊಟ್ಟೆ ತುಂಬಿದ್ರೆ ಕಮ್ ತಕೊಂಬ ಹೋಗಾನ. ಮತ್ತು ಯಾಕೆ ಹಾಳಾಗಿ ಹೊಂಟವ್ರಿ ಕೃಷಿ ಎಲ್ಲ? ಹಿಂಗೆ ಇನ್ನಷ್ಟು ದಿನ ಬಿಟ್ಕೊಂತ ಹೋದ್ರೆ ಮಣ್ಣು ಆತಗಿನ ಮಣ್ಣು ತಿನ್ನೋ ಮಟ್ಟ ಯಾವಂಗೂ ಬುದ್ಧಿ ಬರೋಲ್ರಿ. ಆ ಬಗ್ಸಿದ ಮಣ್ಣು ತೊಗೊಂಬಂದು ಬಂದು ಮಣ್ಣು ತಿಂತಾರಲ್ರಿ, ಅವಾಗನೇ ಅದು ರೈತನ ಬೆಲೆ ಏನು ಅನ್ನೋದು ಗುರ್ತು. ಈಗ ಎಲ್ಲ ರೈತರಿಗೆ ಸಂಪು ಸಿಕ್ಬಿಟ್ಟೈತೆ. ಒಂದು ಬಡವ್ರು ಅಲ್ಲಿ ಒಂದು ಅಲ್ಲಿ ರೈತಗೆ ಯಾವಾಗ ಕೂತ್ ಬಂತು ಮಣ್ಣು ತಿನ್ನಾಕ ಕುಂತ್ರು ಆವಾಗ ರೈತರ ರೈತರು ಬೇಕಪ್ಪ ಅನ್ನುವಂಥ ಸರ್ಕಾರಕ್ಕೂ ತಿಳಿತೈತಿ, ಪ್ರತಿಯೊಬ್ಬಂಗೂ ಗುರ್ತಾಗೈತಿ. ಕೊರೋಜನ್ ಎಣ್ಣೆ ಡೂಪ್ಲಿಕೇಟ್ ಎಣ್ಣೆ ಮಾಡಾಕಂತ ಬಾಜು ಅಂಗಡಿ ಚಲೋ ಕೊಟ್ಟಿರ್ತಾನೆ, ಮುಂದೆ ನಾಲ್ಕು ದಿನಕ್ಕೆ ಅದನ್ನ ಡೂಪ್ಲಿಕೇಟ್ ಕೊಡ್ತಾರೆ. ಕಣ್ಣು ಮುಚ್ಚೋಳು ಸುಮ್ಮನೆ ಕುಂದ್ರ ಸರ್ಕಾರ. ಏ ಯಾವನೋ ಒಬ್ಬನ ಹಿಡಿತಾರ, ಏ ನಾವು ಹಿಡಿದ್ವಿ ನಾವು ಹಿಡಿದ್ವಿ ನಾವು ಹಿಡಿದ್ವಿ ಅಂತ ಹೋಗ್ಕೊಂತ ಹೋಗ್ತಾರೆ. ಇಷ್ಟು ಮೋಸ ಮಾಡೋದಿಲ್ಲ ಸರ್ಕಾರಕ್ಕೆ.
ಇವತ್ತಿಂದ ಇವತ್ತು ಖಾಲಿ ಮಾಡ್ಬೇಕು. ಹಾಂ, ಈಗ ಏನಾಗ್ತೈತಿ, ಉಳಿದ ಮೇಲೆ ಏನಾಗ್ತೈತಿ ರೀ, ಎಷ್ಟು ಮಾರ್ತೈತಿ ಮಾರ್ತೀವಿ, ಉಳಿದ ಮೇಲೆ ಎಲ್ಲ ತಿಪ್ಪಿಗೆ ಚೆಲ್ಲುದು, ಹಿಂಗೈತಿ ಬಾಳೆ.
ಗಾಮನಗಟ್ಟಿ ತರಕಾರಿ ಪಾಲಕ್ ತೊಗೊಂಡ್ರಿ. ಹ್ಞೂ ನಮ್ದು ಒಂದು ಮೂರು ಎಕರೆ ಐತ್ರಿ, ನೀರಾವರಿ ಐತ್ರಿ.
ಪಾಲಕ್ ನಿಮ್ದು ಎಷ್ಟು ಎಕರೆ ಐತಿ? ಮೂರು ಎಕರೆ ನೀರಾವರಿ ಐತಿ. ಎಲ್ಲ ಪಾಲಕ್ ಹಾಕಿರ ಮತ್ತು
ಎಲ್ಲ ಥರ ಬೆಳಿತೀವಿ ರೀ, ಕಡ್ಲಿ ಸೋಯಾಬೀನ್ ಅದು. ಮೇನ್ ಸರ ಸರ್ಕಾರದಿಂದ ಬರೇ ಚೊಕ್ಕ ಘೋಷಣೆ ಮಾಡೋದು, ರೈತರಿಗೆ ಏನು ಸೌಕರ್ಯ ಇಲ್ಲ, ಒಂದು ದಾರಿ ಆಗಲಿ ಒಂದು ಕರೆಂಟ್ ಆಗಲಿ ಏನೂ ಇಲ್ಲ. ಸರ್ಕಾರದವ್ರು ಯಾವ ಸರ್ಕಾರ ಬಂದರು ಅದ ಹಣೆ ಬರ ನಮ್ಮ ರೈತರದ್ದು. ಆಮೇಲೆ APMC ಒಳಗೆ ಬರ್ಬೇಕಾದ್ರೆ ಒಳಗೆ ಸಿಕ್ಕೊಂಡ್ರೆ ಮುಗಿದು ಹೋತ್ರಿ. ಹೊಳ್ಳಿ ನಾವು ಮಾರ್ಬೇಕಾದ್ರೆ ಮ್ಯಾಲಿನ ಜಾಗ ಒಳಗೆ ಯಾವಕ್ಕೂ ಒಂದು ದಾರಿ ಇಲ್ಲ, ಒಂದು ಬರಾಕ ಒಂದು ಸಜ್ಜ ದಾರಿ ಇಲ್ಲ. ಇಲ್ಲಿ ಬಂದು ಕುಂತು ಮಾರಕ್ಕೆ ಅವ್ರಿಗೂ ಒಂದು ಸೇಫ್ಟಿ ಜಾಗ ಇಲ್ಲ. ಮಳೆಗಾಲದಾಗ ಪೂರ ತೋರ್ಸೋಕೆ ಬೆಳಗಿನ ಐದುವರೆಗೆ ಬರ್ತೀವಿ, ಹನ್ನೊಂದು ಹನ್ನೆರಡು ಮಟ್ಟ. ಈಗ ಪಾಲಕ್ ಒಂದು ರೂಪಾಯಿ ಯಾರು ದಿಕ್ಕಿಲ್ಲ. ರೈತ ಬೆಳೆದ ಬೆಲೆಗೆ ಬೆಲೆನೇ ಇಲ್ಲ. ಆ ಬೇರೆ ಪಿಕ್ ಏನಾರ ಕಿರಾಣಿ ಅಂಗಡಿ ಒಳಗೆ ಹೋಗ್ಲಿ ಇಷ್ಟಿಷ್ಟು ಅಂತ ಬೆಲೆ ಇರ್ತೈತಿ. ಒಂದು ನಾವು ಬೆಳೆದ ಕಡ್ಲಿಗೆ ಶೇಂಗಾಕ ಟೆಂಡ್ರ್ ಹಾಕೋದು ದಿಕ್ಕಿಲ್ಲ. ಅದ ಒಂದು ಪ್ಯಾಕೆಟ್ ಮಾಡಲಿ ಹತ್ತು ರೂಪಾಯಿ ಒಂದು ಪ್ಯಾಕೆಟ್, ಎಷ್ಟು ಹತ್ತು ಕಾಳು ಇರ್ತಾವೆ. ಅವು ವಿಷಾರ ಇರಲಿ ಎಣ್ಣೆಗಾರಕ್ಕೆ ಇರಲಿ ಏನಾರ ಮಾಡಲಿ, ರೈತರು ಬೆಳೆದ ಬೆಲೆಗಂತೂ ಕಿಮ್ಮತ್ತ ಇಲ್ಲ. ಮೇನ್ ಈ ಸರ್ಕಾರಕ್ಕಂತೂ ಕಣ್ಣು ಮುಚ್ಕೊಂಡ ಕುಂತ್ಬಿಟ್ಟೈತೆ ರೈತರ ಬಗ್ಗೆ. ಭಾಷಣ ರಾಷ್ಟ್ರದ ಬೆನ್ನೆಲುಬು ರೈತ, ಎದಕ್ಕೆ ಬೆಳೆದು ಊರ್ಲ್ ಹಾಕೊಳಕ್ ಅಷ್ಟೇ ಬೆನ್ನೆಲುಬು. ಮೂರು ಲಕ್ಷ ರೂಪಾಯಿ ಸೊನ್ನೆ ಬಡ್ಡಿ ಮೇಲೆ ಸಾಲ ಕೊಡ್ತೀವಿ ಅಂತಾರೆ ಬ್ಯಾಂಕಿಗೆ. ಬ್ಯಾಂಕಿಗೆ ಹೋದ್ರೆ ಬರೀ ಡಾಕ್ಯುಮೆಂಟ್ಸ್ ಕೊಡ್ಸೋದ್ರೊಳಗೆ ನಮ್ಮ ಕಾಲನ್ ಚಪ್ಪಲ್ ಹರಿತೇವು. ರೈತ ಅವ್ನು ಸಾಯಿ ಮಟ್ಟ ನಮ್ಗೆ ಲೋನ್ ಆಗೋದಿಲ್ಲ. ರೈತಗೆ ಸೊನ್ನೆ ಬಡ್ಡಿಯಾಗ ಐದು ಲಕ್ಷ ಕೊಟ್ಟಿವಿ, ಮೂರು ಲಕ್ಷ ಯಾವ ಸರ್ಕಾರ ಬಂದರೂ ಅಷ್ಟೇ ಹಣೆ ಬರ. ಇದು ಸರ್ಕಾರ ಅಂತೂ ರೈತನ ಹಾಳಲ್ಲಿ ಇಡಾಕ ಇಟ್ಟಾರೆ. ಯಾಕಂದ್ರೆ ಬೆಳೆದ ಬೆಲೆಗೆ ಇದಿಲ್ಲ, ಯೋಗ್ಯ ಇಲ್ಲ. ಹಿಂಗಾಗಿ ಕೃಷಿ ಬಗ್ಗೆ ಕೃಷಿನೇನು ಏನು ಭಾಳ ದಿನ ಹೋಗುದಿಲ್ಲ ರೀ ಅದು. ನಮ್ಮ ಮನೆ ಪ್ರತಿಯೊಬ್ಬನು ಸಿಟಿ ಸೇರಾಕುಂತಾನೆ. ಯಾಕೆ ಸೇರಾಕುಂತಾನೆ? ಅವ್ನ ಹೊಟ್ಟೆ ತುಂಬಿದ್ರೆ ಕಮ್ ತಕೊಂಬ ಹೋಗಾನ. ಬಡ ಬಡ ಏನು ಮಾಡ್ತಾನೆ ರೈತ, ಬ್ಯಾಡಪ್ಪ ಆರಾಮ ನಮ್ಗೆ ಐದನೂರು ರೂಪಾಯಿ ಕೊಡಲಿ ಆರಾಮ ಸಿಟಿಗೆ ಸೇರ್ತಾರೆ. ರೈತ ಬೆಳೆದ ಬೆಳೆಯಾಕ ಒಂದು ನಿಗದಿತ ಅನ್ನೋ ಒಂದು ರೇಟ್ ಘೋಷಣೆ ಮಾಡಿದ್ರೆ ಇಂಥದ್ದು ಬೆಳಿಬೇಕಪ್ಪ, ಇಂಥದ್ದು ಮಾಡ್ಬೇಕು. ಶೇಂಗಾ ಬೆಳಿತೀವಿ ಐದು ಸಾವಿರ ರೂಪಾಯಿ ಟೆಂಡ್ರ್ ಹಾಕ್ತಾರೆ. ಸೋಯಾಬೀನ್ ಬೆಳಿತೀವಿ ಗೌರ್ಮೆಂಟ್ ಐದುವರೆ ಆರು ಸಾವಿರ ರೂಪಾಯಿ ಅಂತೈತಿ. ಇಲ್ಲಿ ಖರೀದಿ ಮಾಡೋದು ನಾಲ್ಕು ಸಾವಿರ ರೂಪಾಯಿ ಮೇಲೆ ಯಾವ ಖರೀದಿ ಮಾಡೋದಿಲ್ಲ ರೀ, ಸಾಧ್ಯನೇ ಇಲ್ಲ ರೀ. ಈಗ ಪಾಲಕ್ ಬೆಳೆದ್ವಿ ಒಂದು ರೂಪಾಯಿ ಮೇಲೆ ಯಾವ ತೊಳಕ್ತಾ ಇರಲ್ಲ. ಈಗ ಹೋಗುವಾಗ ನೂರು ರೂಪಾಯಿ ಗಂಟು ಉಳಿಸಿ ಹೋಕ್ಕೇವಿ, ಇಲ್ಲಾರ ದನಕ್ಕೆ ಹಾಕಿ ಹೋಕ್ಕೇವಿ. ಏನು ಮಾಡ್ಬೇಕ್ರಿ?
ಈಗ ನಾವು ಮಾರ್ಕೆಟ್ನಾಗ ಎಲ್ಲೋ ಒಂದು ಅಂಗಡಿಗೆ ಹೋದ್ರು ಒಂದಿನ ವಸ್ತು ತೊಗೊಂಡ್ರೆ ವಸ್ತು ನಿಗದಿತ ಬೆಲೆ ಐತಿ, ಅದಕ್ಕಿಂತ ಜಾಸ್ತಿ ತೊಗೊಳಲ್ಲ, ಕಡಿಮೆ ತೊಗೊಳಲ್ಲ.
ಹೌದು, ಇಲ್ಲ ನಾವು ಬೆಳೆದ ಬೆಲೆಕ್ಕೆ ಅದೇ ರೀ, ಒಂದು ರೂಪಾಯಿ ತೊಗೊಳಕ್ ದಿಕ್ಕಿಲ್ಲ, ಅದನ್ನ ಗಂಟೆ ದಬ್ಬ ಹಾಕಿ ಪಾಡ್ ತಕೊಂಡು ಹೋಗ್ಬೇಕು.
ಅದ ನೀವೇನು
ಅಲ್ಲೇ ಮುನ್ನೂರು ರೂಪಾಯಿ ಪಗಾರ ಬಿಡ್ತಾರೆ, ಅಲ್ಲೇ ಕೆಲಸ ಮಾಡೋರು ನಾಲ್ಕು ಮಂದಿ. ಈ ಸರ್ಕಾರ ದುಡಿಯಾಕೆ ಹೋಗ್ಯಾವ್ರು ದುಡಿಬೇಡ್ರಿಪ್ಪ, ಮನ್ಯಾಗ ಕುಂತು ಉಣ್ರಿ, ಅಕ್ಕಿ ಫ್ರೀ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಫ್ರೀ, ಶಕ್ತಿ ಇದನ್ನ ತೆಗೆದ್ರೆ ಬಸ್ಸಿಗೆ ಆದ ಫ್ರೀ. ಆಮೇಲೆ ಆಳು ಸಿಗೋಂಗಿಲ್ಲ. ಎಲ್ಲಿ ಮುಂದೆ ರೈತ ಏನು ಮಾಡಿದ್ರಿ, ಒಬ್ಬರ ಮಾಡೋದು ಅದು
ಬಡವರಿಗೆ ನಿರ್ಗತಿಕರಿಗೆ ಅನುಕೂಲ ಆಗಲಿ ಅಂತ ಮಾಡಿದಾರ.
ಮಾಡಿದ್ರೆ ದುಡಿ ಇನ್ನು ದುಡಿಯೋಕೆ ವರ್ಷಕ್ಕೆ ದುಡಿಬೇಡ್ರಿಪ್ಪ, ಮನ್ಯಾಗ ಕುಂದ್ರಿ, ನಾವು ಕುಂದಿಸಿ ಊಟ ಹಾಕ್ತೇವೆ ಅನ್ನುವಂಥದ್ದು ಸರ್ಕಾರ ನಡ್ದೈತಿ.
ಆಳುಗಳು ಬಸ್ ಸಿಗ್ತಾರೆ ನಿಮ್ಗೆ?
ಎಲ್ಲಿ ಸಿಗ್ತಾರ್ರಿ? ಮೂರು ತಾಸು ಮೂರು ತಾಸಿಗೆ ನೂರು ರೂಪಾಯಿ ಕೊಡ್ತೇವೆ. ಆಮೇಲೆ ಹೆಂಗೆ ರೈತ ಹೆಂಗೆ ತಡಿತಾನ?
ತಾಸಿಗೆ ಎಷ್ಟು ಕೊಡ್ತೀರಿ?
ನೂರು ರೂಪಾಯಿ, ಒಂದು ರೂಪಾಯಿ.
ಮೂರು ತಾಸಿಗೆ ಮುನ್ನೂರು ರೂಪಾಯಿ ಆಗತ್ತೆ.
ಹೌದು, ಹ್ಞೂ ಅವು ಇಲ್ರಿ, ಅದು ಇಲ್ಲ. ಅವ್ರು ಏನು ಹೇಳ್ತಾರ ಅದ
ನೀವು ದುಡ್ಡು ಕೊಡ್ತೇವೆ ಅಂದ್ರೆ ಸಿಗ ಆಳುಗಳು ಸಿಗ್ತಾ ಇಲ್ಲ.
ಯಾಳ ಸಿಗೋದಿಲ್ರಿ.
ಅದಕ್ಕೆ ಕಾರಣ ಏನ್ರಿ?
ಕಾರಣ ಇದ ರೀ, ಎಲ್ಲ ಫ್ರೀ ಕೊಟ್ರಲ್ರಿ. ದುಡ್ಡು ಏನೋ ಎರಡು ರೂಪಾಯಿ ಪಗಾರ ಬರ್ತದೆ ದುಡಿಯಕ್ಕೆ ಹೋಗಿದ್ರ ಅದು ಇಲ್ಲ. ಈಗ ಅಕ್ಕಿ ಅಕ್ಕಿ ಫ್ರೀ, ಆಮೇಲೆ ತಿಂಗಳ ಎರಡು ಸಾವಿರ ರೂಪಾಯಿ ಫ್ರೀ ಆಗ್ಬೇಕ್ರಿ. ಯಾಕಾಗಿಲ್ಲ ಅಂತಂದ್ರೆ ಅದೇ ಈ ನಮ್ಮನೆ ಈಗ ಎಲ್ಲ ಗೌರ್ಮೆಂಟ್ಲಿಂದ ಕೊಟ್ಟೈತೆ ಸೌಕರ್ಯ. ಮತ್ತೆ ಎಲ್ಲಿ ತರಕಾರಿ ಇದು ಮಾಡ್ತಾರೆ, ಈಗ ಒಂದು ರೂಪಾಯಿ ಪಾಲಕ್ ಒಯ್ಯಂದ್ರೆ ಒಯ್ಯೋದಿಕ್ಕಿಲ್ಲ ಮುಂದೆ.
ಈಗ ನಿಮ್ ಖರ್ಚು ಜಾಸ್ತಿ ಆಕತಿ, ನಿಮ್ಗೆ ಇನ್ಕಮ್
ಹೌದು, ಮತ್ತು ಯಾಕೆ ಹಾಳಾಗಿ ಹೊಂಟವ್ರಿ ಕೃಷಿ ಎಲ್ಲ? ಹಿಂಗೆ ಇನ್ನಷ್ಟು ದಿನ ಬಿಟ್ಕೊಂತ ಹೋದ್ರೆ ಮಣ್ಣು ಆತಗಿನ ಮಣ್ಣು ತಿನ್ನೋ ಮಟ್ಟ ಯಾವಂಗೂ ಬುದ್ಧಿ ಬರೋಲ್ರಿ. ಆ ಬಗ್ಸಿದ ಮಣ್ಣು ತೊಗೊಂಬಂದು ಬಂದು ಮಣ್ಣು ತಿಂತಾರಲ್ರಿ, ಅವಾಗನೇ ಅದು ರೈತನ ಬೆಲೆ ಏನು ಅನ್ನೋದು ಗುರ್ತು. ಈಗ ಎಲ್ಲ ರೈತರಿಗೆ ಸಂಪು ಸಿಕ್ಬಿಟ್ಟೈತೆ. ಒಂದು ಬಡವರು ಅಲ್ಲಿ ಒಂದು ಅಲ್ಲಿ ರೈತಗೆ ಯಾವಾಗ ಕೂತ್ ಬಂತು ಮಣ್ಣು ತಿನ್ನಕ್ಕೆ ಕುಂತ್ರು ಆವಾಗ ರೈತರ ರೈತರು ಬೇಕಪ್ಪ ಅನ್ನುವಂಥ ಸರ್ಕಾರಕ್ಕೂ ತಿಳಿತೈತಿ, ಪ್ರತಿಯೊಬ್ಬಂಗೂ ಗುರ್ತಾಗೈತಿ. ಯಾಕಂದ್ರೆ ಮಣ್ಣು ಒಮ್ಮೆ ತಿನ್ಬೇಕ್ರಿ, ಮಣ್ಣು ತಿನ್ನೋ ಮಟ್ಟ ಯಾರಿಗೆ ಬುದ್ಧಿ ಬರೋದಿಲ್ಲ. ಮನವಿ ಅಲ್ರಿ, ನೀವು ಸಾವಿರ ರೂಪಾಯಿ ಕೊಟ್ರೆ ಅದ ಸರ್ಕಾರ, ಈಗ ಇದು ಸರ್ಕಾರ ಕೊಡ್ತೇವೆ, ಆರು ತಿಂಗಳಿಗೆ ಚೇಂಜ್ ಆಕೈತೆ. ಆ ಸರ್ಕಾರಕ್ಕೆ ಯಾರು ಕೊ ಒಮ್ಮೆ ಹೋಗ್ಬೇಕಾರ ಹೊಲ ಮನೆ ಬಿಟ್ಟು ಹೋಗ್ಬೇಕಾರ ಆಗೋದಿಲ್ಲ ಸರ್. ಪ್ರತಿಯೊಂದು ಸರ್ಕಾರಕ್ಕೂ ಕೊಡ್ತೈತಿ ಮನವಿ. ಯಾವ ಸರ್ಕಾರದವ್ರು ಯಾರಿಗೆ ರೈತರನ್ನ ಒಂದು ಒಟ್ಟು ಬಗೆಹರ್ಸಕ್ಕೆ ಯಾರ ಹಣೆ ಬರ್ನ ಆಗೋದಿಲ್ಲ. ರೈತರು ಬೆಳೆದು ಬಂದಾರ ಮಣ್ಣು ತಿನ್ನೋದು, ಅವಾಗ ಮಣ್ಣು ತಿನ್ನೋ ಮಟ್ಟ ಯಾರಿಗೂ ಬುದ್ಧಿ ಬರೋದಿಲ್ಲ ರೀ. ಮಣ್ಣು ತಿನ್ನುವಂಗಂತ ಕಾಲು ಬಂದ ಬರ್ತೈತಿ, ಬರಲೇಬೇಕು. ಯಾಕೆ ಬರಲೇಬೇಕಂದ್ರೆ ರೈತ ಬೆಳೆದು ಬಂದ್ ಮಾಡ್ಬೇಕು. ಏನು ಸರ್ಕಾರ ಬಿಡ್ರಿ, ಆ ಸರ್ಕಾರ ಎಲ್ಲ ಇದು ಇದೇ ನಮ್ಮಲ್ಲಿನ ಇದು ಬರ್ತಾರ ತಮ್ಮ ಆರ್ಸಿ ಬರೋ ಮಠ ಅಟ್ಟ ರೈತ ಬೆನ್ನೆಲುಬು, ರೈತಗೆ ಅದನ್ನ ಮಾಡ್ತೇವೆ ಇದನ್ನ ಮಾಡ್ತೇವೆ ಅಂತ ನೆಟ್ಟಗೆ ರೈತಗೆ ಬರಾಕ ಹೋಗಾಕ ಒಂದು ಸೌಕರ್ಯ ಯಾವ ಹೊಲುವರಿ ದಾರಿ ಆತು, ಒಂದು APMC ಒಳಗೆ ಬರಲಿ, ಯಾವ್ದು ಸೌಕರ್ಯ ಇಲ್ಲ ಅಂತ ಕುಂತ್ಕೊಂಡು ಏ ರೈತರಿಗೆಲ್ಲ ಎಲ್ಲ ಮಾಡೇವು ನಾವೆಲ್ಲ ಮಾಡೇವು ಅಂತ ರೈತರ ಹೆಸ್ರ ಮೇಲೆ ಸಾವಿರಾರು ಕೋಟಿಗಟ್ಟಲೆ ಶಾಂಕ್ಷನ್ ಮಾಡ್ತಾರೆ, ಹೊಡಿತಾರ, ಕುಂದಿರ್ತಾರ. ರೈತಗೆ ಬರೋ ಕೇಂದ್ರ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಆದಷ್ಟು ನೇರವಾಗಿ ಬರ್ತದೆ. ರಾಜ್ಯ ಸರ್ಕಾರ ಯಾರು ಅದು ಇರ್ದಿದ್ದು ತಿಂಗ ವರ್ಷಕ್ಕೆ ನಾಲ್ಕು ಸಾವಿರ ರೂಪಾಯಿ ಹಾಕ್ತಾರೆ, ಅದನ್ನು ಬಂದ್ ಮಾಡಿದ್ರೆ ರೈತಗೆ ಏನು ಸೌಕರ್ಯ ಐತ್ರಿ? ಯಾಕೆ ರೈತ ಕ ಏ ಕೃಷಿ ಕಡೆ ಯಾಕೆ ಮಾರಿ ಮಾಡಲ್ಲ ರೈತರ ಮಕ್ಕಳು? ಇದಕ್ಕೆ ಮಾಡೋದಿಲ್ಲ, ಸೀಟ್ ಕಡೆ ಮಕ್ಕ ಮಾಡ್ತೀವಿ. ಐದುನೂರು ರೂಪಾಯಿ ಪಗಾರ ಬರೀ ಈಗ ಕಮ್ತ ಒಂದು ಕೃಷಿ ಮಾಡಕ್ಕೆ ಹೋದ್ರೆ ಐದುನೂರು ರೂಪಾಯಿ ಪಗಾರ ಬೀಳೋದಿಲ್ಲ. ಯಾ ಸುಮ್ಮನೆ ನಮ್ಮ ತಾತಗಳು ನಮ್ಮ ಅಪ್ಪಾರು ಮಾಡಿದ್ರು ಇದ್ದ ಆಸ್ತಿ ಕಾಕೊಂಡು ಹೋಗ್ಬೇಕಂತ ಮಾಡ್ಕೊಂಡು ಹೊಂಟೇವಿ. ಆದ್ ನಮಗೂ ಈ ನಮ್ಮನೆ ಬಂತ ಏ ಐದುನೂರು ರೂಪಾಯಿ ಪಗಾರ ಬೀಳೋದು, ನಾವು ಸಿಟಿ ಕಡೆ ಹೋಗಿ ಹೋಗು ಲೆಕ್ಕಕ್ಕೆ ಬರ್ತಾವು. ಐದುನೂರು ರೂಪಾಯಿ ಪಗಾರ ದುಡಿಯೋಲ್ಲಿ ಎರಡು ರೂಪಾಯಿ ಪಗಾರ ಕೃಷಿ ಒಳಗೆ ಬೀಳಾಕಂತಾರೆ ಯಾವ ದುಡಿತೇನ್ರಿ? ಐದುನೂರು ರೂಪಾಯಿ ಮತ್ತು ಅರಿವು ಸ್ವಚ್ಛ ಇರ್ತಾವ ಹೋದ್ರಪ್ಪ ಅಂತಾರೆ. ಕೃಷಿ ಒಳಗೆ ಬಡ್ಡಿಯಾಗ ಸಾಲ ತಗ್ಸಿದ್ರೆ ಅವ್ರ ಮನೆ ಬಾಕ್ಲಕ್ಕೆ ಬರೋದು, ಉಪದ್ರ ಹಚ್ಚೋದು, ಎಲ್ಲಿಂದ ತುಂಬಕ್ರಿ ಅವ್ರಿಗೆ? ಹೊಲ್ದಾಗ ಬೆಳೆದ್ರೆ ಅದಕ್ಕೆ ಇದು ಮಾಡಕ್ಕೆ ಬರ್ತದೆ, ಬೆಳೆದು ಬಂದ್ರೆ ಅದಕ್ಕೆ ರೇಟ್ ಸಿಗೋಂಗಿಲ್ಲ. ಈಗ ಆಗೈತೆ ನೋಡ್ರಿ ಅಂದ ಪರಿಸ್ಥಿತಿ, ಒಂದು ರೂಪಾಯಿ ಪಾಲಕ್ ಹೋಗುವಲ್ದಂಗೆ ಏನು ಮಾಡ್ಬೇಕ್ರಿ?
ಇದೇ ಪಾಲಕ್ ಮಾರ್ಕೆಟ್ಗೆ ಹೋದ ಹತ್ತು ರೂಪಾಯಿ ಆಗತ್ತಲ್ಲ.
ಹತ್ತು ರೂಪಾಯಿ ಅಲ್ಲಿ ಹೋಗತ್ತೆ, ಇಲ್ಲಿ ಹೋಗೋದಿಲ್ಲ. ಯಾಕೆ ಹೋಗೋದಿಲ್ಲ? ಸರ್ಕಾರ ಯಾವುದು ಅನುಕೂಲ ಇಲ್ಲ ರೈತಗೆ. ಬೇರೆ ಕಡೆ ಮಾರಕ್ಕೂ ಅನುಕೂಲ ಇಲ್ಲ. ಇಲ್ಲ ಎಷ್ಟೋ ದೂರ ನಾವು ಇಲ್ಲ, ಯಾಕೆ ಮುಂದೆ ಹೋದ್ರೆ ಹೊಲ ದುಡಿಯರ್ಬೇಕಲ್ರಿ. ರೈತ ಬೆಳೆದಿದ್ದಕ್ಕೆ ಒಂದು ಇದಿಷ್ಟಿಷ್ಟು ಬೆಲೆ ಅಂತೇಳಿ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕು, ನಿಗದಿತ ಬೆಲೆ ಮಾಡ್ಬೇಕು. ರೈತಗೆ ಒಂದು ಸ್ವಲ್ಪ ಎಲ್ಲ ಥರದ ಸೌಕರ್ಯ ಕೊಡ್ಬೇಕು. ಗೊಬ್ಬರ ಒಮ್ಮೆ ಸಿಕ್ಕರೆ ಒಮ್ಮೆ ಸಿಗೋದಿಲ್ಲ. ನಾವು ಬೆಳೆದ ಹೊತ್ನ್ಯಾಗ ಆ ಟೈಮ್ದಾಗ ಗೊಬ್ಬರ ಖರ್ಚು ಒತ್ತು ಕೊಡ್ಬೇಕು. ಆಮೇಲೆ ಎಲ್ಲ ಡೂಪ್ಲಿಕೇಟ್ ಮಾಡೋದು ಸೌಕ ಸರ್ಕಾರದಿಂದನ ರೀ. ಒಂದು ಔಷಧ ಕೊಡಲಿ, ಒಂದು ಗುಳಿಗೆ ಕೊಡಲಿ. ಈಗ ನೋಡ್ರಿ, ಈಗ ಕೊರೋಜನ್ ಎಣ್ಣೆ ಡೂಪ್ಲಿಕೇಟ್ ಎಣ್ಣೆ ಮಾಡಾಕಂತಾರೆ. ಬಾಜು ಅಂಗಡಿ ಚಲೋ ಕೊಟ್ಟಿರ್ತಾನೆ, ಮುಂದೆ ನಾಲ್ಕು ದಿನಕ್ಕೆ ಅದನ್ನು ಡೂಪ್ಲಿಕೇಟ್ ಕೊಡ್ತಾರೆ. ಕಣ್ಣು ಮುಚ್ಚೋಳು ಸುಮ್ಮನೆ ಕುಂದ್ರ ಸರ್ಕಾರ. ಏ ಯಾವನರ ಒಬ್ಬನ ಹಿಡಿತಾರ, ಏ ನಾವು ಹಿಡಿದ್ವಿ ನಾವು ಹಿಡಿದ್ವಿ ನಾವು ಹಿಡಿದ್ವಿ ಅಂತ ಹೋಗ್ಕೊಂತ ಹೋಗಾರ. ಇಷ್ಟು ಮೋಸ ಮಾಡೋದೆಲ್ಲ ಸರ್ಕಾರಕ್ಕೆ. ಆಮೇಲೆ ನೋಡ್ರಿ ನೀವು APMC ಒಳಗೆ ಒರಿಜಿನಲ್ ಬಿಲ್ ಎಲ್ಲರಿಗೂ ಕೊಡ್ತೈತ್ರಿ. ಒರಿಜಿನಲ್ ಬಿಲ್ ಯಾವ ಕೊಡೋದಿಲ್ಲ, ಎಲ್ಲ ಬಿಳೆ ಮೇಲೆ ಬಿಲ್ ಕೊಡ್ತಾರೆ. ಏ ತೊಗೊಂಬರ್ರಿ ನಾ ಅದು ಮಾಡ್ತೇನೆ, ಯಾವ ತೊಗೊಂಡು ಹೋಗೋದಿಲ್ಲ. ಪ್ರತಿಯೊಂದು ರೈತಗೆ ಎಲ್ಲ ಹೊಡ್ತು ಬೀಳೋದು. ಹಿಂಗಾಗಿ ರೈತ ಕೃಷಿ ಎಲ್ಲ ಹಾಳಾಗಿ ಹೋಗೋದು. ಯಾಕಂದ್ರೆ ಕರ್ ಹಾಂ ಬೆಕ್ಕ ಸರ್ಕಾರ ಆಗ್ಬಿಟ್ಟೈತ್ರಿ ಈಗ.
ಅಂದ್ರೆ ಬೆಕ್ಕ ಕಣ್ಣು ಮುಚ್ಚಿ ಹಾಲು ಕುಡಿಯೋದು, ಬೆಕ್ಕ ಸರ್ಕಾರ ಆಗ್ಬಿಟ್ಟತಿ.
ಹಿಂಗಾದ್ರೆ ಕೃಷಿ ಎಷ್ಟು ದಿನ ನಿಲ್ತಾವಂತೀರಿ ನೀವು? ಹಿಂಗೆ ಹೋಕ್ಕವ್ರಿ ಸಣ್ಣ ಹಾಳಾಗಿ. ಪ್ರತಿಯೊಂದು ಒಂದು ರೈತ ಬೆಳೆದಕ್ಕೆ ಬೆಲೆಕ್ಕೆ ಇಷ್ಟಿಷ್ಟು ಅಂತೇಳಿ ನಿಗದಿತ ಬೆಲೆ ಪಡಿಸಿದ್ರೆ ರೈತ ಕೃಷಿ ಕಡೆ ಮನಸ್ಸು ಮಾಡ್ತಾನೆ. ನಮ್ಮ ರೈತರ ಸಂಘಟನೆ ಇಲ್ರಿ ಇಲ್ಲಿ, ಅದಾವ ಎಲ್ಲ ದಲಾಲರು ಸಂಘಟನೆ ಅದಾವ್ರಿ, ನಮ್ಮ ರೈತರು ಇಲ್ರಿ ಇಲ್ಲಿ.
ಹೆಸರಣ್ಣ ಯಾವ ಊರು?
ನಾಗೂರ್ ರೀ, ಗಾಮನಗಟ್ಟ.
ನೀವು ಎಷ್ಟು ಎಕರೆ ಹಾಕಿರಿ?
ನಾವು ಕಾಯಿಪಲ್ಲೆ ಒಂದು ಎರಡು ಎಕರೆ ಮಾಡಿದೇವೆ ರೀ.
ಎರಡು ಎಕರೆ ನೀರಾವರಿ ಐತಿ.
ಹಾಂ, ನೀರಾವರಿ.
ಏನು ಹಾಕಿರಿ ಕಾಯಿಪಲ್ಲೆ?
ನಾವು ಪಾಲಕ್, ಪುಂಡಿ ಪಲ್ಯ, ಕೆಂಪು ರಾಜಗಿರಿ, ಕಿರ್ಕ್ಸಾಲಿ.
ಹೆಂಗೆ
ರೇಟ ಒಂದು ರೇಟ ಇಲ್ಲ ಅಲ್ರಿ ಕಾಯಂ. ಒಂದು ಸಿಸ್ಟಮ್ ಅನ್ನೋದಿಲ್ಲ. ಒಂದಿನ ಏರ್ತೈತಿ, ಒಂದಿನ ಇಳಿತೈತಿ. ಅಲ್ಲಿ ಕನಿಷ್ಠ ಬೆಲೆ ಮಾರೋರ್ ಕಡೆ ಐತ್ರಿ, ನಮ್ಮ ಕಡೆ ಇಲ್ಲ. ಅದು ಏನು ಸರ್ಕಾರ ಮಾಡಿದ್ರಿ, ಅದು ಸರ್ಕಾರದಿಂದ ಸವಲತ್ತಿಲ್ಲ. ಒಂದು ಸಿಸ್ಟಮ್ ಲಾಭ ಇಲ್ರಿ, ಲುಕ್ಸಾನ್ ಐತ್ರಿ.
ಈಗ ನಿಮ್ಗೆ ಲಾಭ ಐತಿದ್ರ ಆದ್ರೂ ನೀವು ಮಾಡ್ತೀರಿ ಅದನ್ನ,
ಮತ್ತು ಮಾಡಬೇಕಲ್ರಿ. ಒಂದಿನ ಕೈ ಹಿಡಿತೈತಿ, ನಾಳೆ ಕೈ ಹಿಡಿತೈತಿ, ಇವತ್ತು ಕೈ ಹಿಡಿತೈತಿ ಅಂತ ಮಾಡೋದಾರ.
ಒಂದು ವಿಶ್ವಾಸ,
ವಿಶ್ವಾಸ ರೀ. ಭೂಮಿ ಮೇಲೆ ಒಂದು ಭರವಸೆ, ಬಸ್ ಭರವಸೆ ಭೂಮಿ.
ಭೂಮಿ ತಾಯಿ ಕೈ ಹಿಡಿತಾಳ ಒಂದು ವಿಶ್ವಾಸ. ಎಷ್ಟು ವರ್ಷ ಆಯ್ತು ನೀವು ಮಾಡಕತ್ತಿ ಇದನ್ನ?
ಈಗ ನಾವು ಮಾಡತ್ತ ಒಂದು ಎರಡು ವರ್ಷ
ಎರಡು ವರ್ಷ ಆಯ್ತು. ಎರಡು ವರ್ಷದಾಗ ಎಷ್ಟು ಲಾಭ ಆಗೈತೆ ನಿಮ್ಗೆ ಅಂದಾಜು?
ಲಾಭ ಇಲ್ರಿ, ಲುಕ್ಸಾನ್ ಆಗೈತೆ ರೀ.
ಎಲ್ಲ ಲುಕ್ಸಾನ್ ಆಗೈತೆ.
ಎಲ್ಲ ಲುಕ್ಸಾನ್ ಬಿಟ್ಟಿಲ್ರಿ.
ಅದು ಅದ್ರ ಮ್ಯಾಗಲ್ ವ್ಯಾಮೋಹ ಬಿಡ್ತಾ ಇಲ್ಲ. ಕಾರಣ
ಮತ್ತು ಹಿಂದೆ ಅಪ್ಪರದು ಮಾಡ್ಕೊತ ಬಂದಿದ್ರಲ್ರಿ, ಅದರಿಂದ ಮಾಡ್ಕೊತ ನಾವು ಹೊಂಟಿದ್ದೆವು.
ಆಳು ಸಿಗ್ತಾರೆ ನಿಮ್ಮ ಕರೆಕ್ಟ್?
ಆಳಿಂದ ದೊಡ್ಡ ಪ್ರಾಬ್ಲಮ್ ಆಗೈತೆ ರೀ.
ಯಾಕೆ ಪ್ರಾಬ್ಲಮ್?
ಆಳಿಂದ ಎಲ್ಲ ಸ ಫ್ರೀ ಸೌಕರ್ಯ ಆಗೈತೆ ಅಲ್ರಿ. ಈಗ ಬಸ್ ಫ್ರೀ, ಮತ್ತು ತಿಂಗಳ ಎರಡು ಸಾವಿರ ರೂಪಾಯಿ ಫ್ರೀ, ಮತ್ತು ಯಾ ರೇಷನ್ ಫ್ರೀ. ಈಗ ಒಂದು ತಾಸಿಗೆ ನೂರು ರೂಪಾಯಿ ರೀ.
ಮತ್ತು ಅವ್ರಿಗೆ ಅನುಕೂಲ ಇಲ್ಲ, ಒಂದು ಮೂರು ತಾಸಿಗೆ ಮುನ್ನೂರು ರೂಪಾಯಿ ಆಯ್ತು ಅವ್ರಿಗೆ.
ಆ ಮೂರು ತಾಸಿಗೆ ದುಡಿಯಾರಿಲ್ಲಲ್ರಿ, ಕೈ ರಾಡಕ್ಕವಲ್ರಿ, ಕೈ ರಾಡಕತ್ತೆ, ಅರಿಬ್ ರಾಡಕ್ಕವು, ಅಲ್ಲಿ ದುಡಿದು ವಜ್ಜೆ ಐತಿ ಅಲ್ರಿ.
ಅದಕ್ಕೆ ಬರ್ತಾ ಇಲ್ಲ ನಿಮ್ಗೆ.
ಅದಕ್ಕೆ ಬರ್ತಾ ಇಲ್ರಿ.
ಮತ್ತೆ ಹೆಂಗೆ ಮಾಡ್ತೀರಿ ನೀವು ಆಳಿಲ್ದ?
ಮನೆನಾರ ಮಾಡೋದು ರೀ, ಮಾಡೋದು.
ನಿಮ್ಮ ಮಂದಿ ಸೇರಿ ಮಾಡ್ತೀರಿ ನೀವು.
ಈಗ ಒಮ್ಮೊಮ್ಮೆ ಸ ಐದುನೂರು ಆಕೈತಿ ರೀ, ಒಮ್ಮೊಮ್ಮೆ ಸಾವಿರ ಆಕತಿ, ಒಮ್ಮೊಮ್ಮೆ ಹಂಗೆ ಲುಕ್ಸಾನೂ ಆಕತಿ, ಸು ಹಂಗೆ ಸುರಿ ಹೋಗೋದು ರೀ.
ಈಗ ನೀವೇನು ಹಾಕ್ತಿರಲ್ಲ, ಕೆಲ ಬೀಜ ಗೊಬ್ಬರ ತರ್ತಿರಲ್ಲ, ಎಲ್ಲ ಕೊಂಡ ತರ್ತೀರಿ.
ಎಲ್ಲದಕ್ಕೂ ನಿಗ ನಿಗದಿತ ಎಲ್ಲ ಕೊಂಡ ತರೋದು ರೀ. ಈ ಒಮ್ಮೆ ಕೆ ಜಿಗೆ ಮುನ್ನೂರು ನಾಲ್ಕುನೂರು ರೂಪಾಯಿ ಇರ್ತಾವೆ ರೀ. ಗೊಬ್ರಕ್ಕೆ ಡಿ ಎ ಪಿ ಗೊಬ್ಬರ ಹದಿಮೂರು ನೂರ ಐವತ್ತು ರೂಪಾಯಿ ಐತಿ. ಮತ್ತು ಅವೆಲ್ಲ ಬಿತ್ತುದು ಅರಗುದು.
ಈಗ ನೀವೇ ನಾಟಿ ಮಾಡೋದಾಗ್ಲಿ, ಬೀಜಗಳನ್ನ ನೀವೇ ರೆಡಿ ಮಾಡ್ಕೊಳ್ಳೋದಾಗ್ಲಿ ಅನುಕೂಲ ಆಗುತ್ತಲ್ಲ.
ಈಗ ನಾವು
ಸಾವಯವ ಗೊಬ್ಬರ ಯೂಸ್ ಮಾಡಿದ್ರೆ ಇನ್ನೂ ಅನುಕೂಲ ಆಗುತ್ತಲ್ಲ.
ಸಾವಯವ ಗೊಬ್ಬರಕ್ಕೆ ಹೊಲ ಹೊಂದ್ಕೋವಲ್ವ ರೀ. ಈಗೆಲ್ಲ ಸರ್ಕಾರಿ ಗೊಬ್ಬರ, ಏರಿ ಗೊಬ್ಬರ, ಸರ್ಕಾರಿ ಗೊಬ್ಬರ ಹಾಕಿ ರೂಢ ಆಗೈತಿ.
ಅಂದ್ರೆ ನೀವು ಡಿ ಎ ಪಿ ಹಾಕಿ ಹಾಕಿ ಈಗ ಗೊಬ್ಬರ
ಅಂದ್ರೆ ಇಸ್ಪೂರ್ತ ಅಂತ ಐತ್ರಿ, ನಾ ಎಲ್ಲ ಗೊ ಇಸ್ಪೂರ್ತ ಐತಿ ರೀ. ಈಗ ಅದನ್ನು ಸಾವಯವ ಗೊಬ್ಬರ ಹಾಕಿದ್ರೆ ಹೊಲ ನಮ್ಮ ಪೀಕ್ ಬರೋದಿಲ್ಲ.
ಹ್ಞೂ ಅಂದ್ರೆ ಹೊಲ ಅಡ್ಜಸ್ಟ್ ಆಗ್ಬಿಟ್ಟವ್ರಿ.
ಅಡ್ಜಸ್ಟ್ ಆಗಿಬಿಟ್ಟವ್ರಿ.
ಗುಟ್ಕಾ ತಿಂದು ಮನುಷ್ಯ ಅಡ್ಜಸ್ಟ್ ಆಗಿರ್ತಾವ.
ಹೆಂಗೆ ಹೆಂಗೆ ಆಗೈತೆ ಅಲ್ರಿ, ಹಂಗೆ ಹೊಲಗಳು ಅಡ್ಜಸ್ಟ್ ಆಗ್ಯಾವ. ಅದಾಗ ಗೌರ್ಮೆಂಟ್ಲಿಂದನ ಬಂದಾದ್ರೆ ಎಲ್ಲ ಕಡೆಗೂ ಬಂದಾಗತಿ.
ಸರ್ಕಾರ ಮನಸ್ಸು ಮಾಡ್ಬೇಕಂತ ಹೇಳ್ತೀವಿ.
ಸರ್ಕಾರ ಮನಸ್ಸು ಮಾಡಿದ್ರೆ ಬಂದಾಗತ್ತೆ ರೀ. ಅಲ್ರಿ ಪೇಮೆಂಟ್ ಇದ್ರೆ ಲುಕ್ಸಾನ್ ಐತಲ್ರಿ, ಲಾಭ ಇದ್ರೆ ಬರ್ತಾರೆ ರೀ.
ಹ್ಮ್
ಒಂದು ನಿರ್ದಿಷ್ಟ ಬೆಲೆ ಮಾಡೋದು ರೀ. ಒಂದು ಏರ್ ಕಮ್ಮ ಹೆಚ್ಚರ ಇರಲಿ, ಮಾರ್ಕೆಟ್ ಇದ್ದಾಗೂ ಅದೇ ರೇಟ ಇರಬೇಕು, ಇಲ್ಲಾಗೂ ಅದೇ ರೇಟ ಇರ್ಬೇಕು, ರೇಟ್ ಫಿಕ್ಸ್ ಇರ್ಬೇಕು.
ಒಂದು ರೇಟ್ ಫಿಕ್ಸ್ ಇರ್ಬೇಕು. ಈಗ ಮೊನ್ನೆ ಟಮಾಟೆ ಆತಲ್ಲ, ಮಕ್ಳು ಹೋಗಿ ಗಗನಕ್ಕೆ ಹೋತಲ್ಲ, ಹಂಗೆ ಇರ್ಬೇಕು.
ಹಾಂ, ಗಗನಕ್ಕೆ ಹೋಗುತ್ತಲೇ ಸಣ್ಣ ಬಡಬಗ್ರ ರೈತರು ತಿನ್ನೋದಿಲ್ಲ, ದುಡ್ಕೊಂಡು ತಿನ್ನೋರಿಗೆ ಅದು ಭಾಳ ಗಂಭೀರ ಆಕತ್ ಪರಿಸ್ಥಿತಿ. ನಮಗೆ ರೈತರಿಗೆ ಏನು ಗ್ಯಾರಂಟಿ ಕೊಡೋದು ಬೇಕಾಗಿಲ್ಲ ರೀ. ಒಂದು ನಿಗದಿಷ್ಟ ಬೆಲೆ ಮಾಡೋದು. APMC ಒಳಗೆ ಆಟೋ ಸ್ಟ್ಯಾಂಡ್ ಇಲ್ಲ, ಮಾರ್ಕೆಟ್ ಸಿಸ್ಟಮ್ ಇಲ್ಲ, ಗಟ್ರ ಇಲ್ಲ, ನಳ ಇಲ್ಲ, ನೀರಿಲ್ಲ. ಈಗ ನೋಡಿರಿ, ಈಗ ನೀವು ಇಲ್ಲೇ ಬಂದಿರಿ, ಈಗ ಒಂದು ಏನಿಲ್ಲ, ಒಂದು ಜಾಗ ಸಿಸ್ಟಮ್ ಅನ್ನುತ್ತ ಯಾರಿಗೆ ಮಾಡಿಲ್ಲ. ನಮಗೆ ತಿಳಿದಾಗ ನಾವು ಮುಂದೆ ಹಚ್ಕೊಳೋದು, ಅವ್ರು ತಿಳಿದಲ್ಲಿ ಅವ್ರು ಹಚ್ಕೊಳೋದು, ಅವ್ರು ಎಲ್ಲಿ ತಿಳಿತೈತೆ ಅವ್ರು ನಿಂದಿರೋದು. ಮಧ್ಯವರ್ತಿಗಳದು ಹಂಗಾರಿ. ಇಲ್ಲೇ ಈಗ ನೂರಕ್ಕೆ ಎಂಟು ರೂಪಾಯಿ, ಒಂದು ರೂಪಾಯಿ ಆದರೂ ನೂರಕ್ಕೆ ಎಂಟು ರೂಪಾಯಿನ ತೊಗೊಂತು. ಅದು ಹಂಗೆ ಶುರು ಅಂಟೆ ಅಂದರು ಅದು ಕೊಡೋದು ಕೊಡೋದು ರೀ. ಬಗೆಹರ್ಸೋಕ್ಕೆ ಸರ್ಕಾರನ ಮನಸ್ಸು ಮಾಡ್ಬೇಕು ರೀ. ಈಗ ಮತ್ತು ಸಿಸ್ಟಮ್ ನಮಗೆ ಮಾಲ್ ಉಳಿತೈತಲ್ಲ, ಕೊಳಿತೈತೆ, ಬಿಟ್ರೆ ಅದನ್ನು ಕೊಳ್ಳಿಲ್ಲ ಅಂದ್ರೆ ಕೊಳಿತೈತಲ್ಲ ಅಂತ ಒಂದು ಹೆದರಿಕೆ. ಆಗಿಂದಾಗ ಇದು ಕ್ಯಾಶ್ ಕೊಡ್ತಾರೆ,
ಈ ಇಚ್ಛಾಶಕ್ತಿ ಯಾರಿಗಿಲ್ಲ ಅಂತೀರಿ ರಾಜಕಾರಣಿಗೆ? ಎಲ್ಲ ಗೊತ್ತಿರ್ತೈತಿ, ಗೊತ್ತಿರಲ್ಲ.
ಎಲ್ಲ ಗೊತ್ತೈತೆ ರೀ, ಎಲ್ಲ ಗೊತ್ತೈತೆ ರೀ. ಅವರು ರೈತಕ್ಕೆ ಮ ಜೀವನ ಮಾಡೇ ಬಂದಿರ್ತಾರೆ.
ಇದಕ್ಕೊಂದು
ಅಣಬಗ್ ಒಂದು ಸಿಸ್ಟಮೆಟಿಕ್ ಆಗ್ಬೇಕು ರೀ ಅದು. ಆ ಸಿಸ್ಟಮೆಟಿಕ್ ಆಗೋ ಮಟನೂ ಹಂಗಾರ.
ಮಂಜೂರ್ ಅಹಮದ್ ಬಿಜಾಪುರ್.
ಇಲ್ಲಿ ನಿಮ್ಮದು Wholesale dealer.
ನಾವು ಹೋಲ್ಸೇಲ್ ಡೀಲರ್ ಅದಿ. ಈಗ ಸದ್ಯಕ್ಕೆ ಏನೈತಲ್ರಿ, ಮಾಲ್ ಎಲ್ಲ ಹೊಲಗಿರಿ ಆಗೈತಿ. ಈಗ ಕೊತ್ತಂಬರಿ ಒಂದು ರೂಪಾಯಿಗೆ ಎರಡು, ಐವತ್ತು ರೂಪಾಯಿಗೆ ನೂರು ಕೊತ್ತಂಬರಿ ತೊಗೊಂಡಾರ ಇಲ್ಲ ಇಲ್ಲಿ. ಚೈನಾ ಕೊತ್ತಂಬರಿ, ಜವಾರಿ ಕೊತ್ತಂಬರಿ ಎರಡು ರೂಪಾಯಿ ಒಂದು ರೂಪಾಯಿ ನಡೆದೈತಿ. ಮಾಲ ಕಂಡಾಪಟ್ಟಿ ಹೆಚ್ಚಿಗೆ ಬರಾಕತ್ತೈತಿ, ಸೇಲ್ ಕಡಿಮೆ ಐತಿ. ಅಂದ್ರೆ ರೈತರ ಬಂದ ಮೇಲೆ ಇಂದಾಸೆ ಮಾಲ್ ಉಳಿತೈತಿ, ಹೆಂಗೆ ಬೇಕಂದ್ರೆ ಕೊಡ್ಬೇಕು ರೈತರಿಗೆ. ಪ ಸೇಲ್ ಇಲ್ಲ, ಮಾಲ್ ಜನಸಂಖ್ಯೆ ಇಲ್ಲ, ಮಾಲ್ ಹೆಚ್ಚಿಗೆ ಬರಾಕತ್ತೈತಿ, ಮಾಲ್ ಕಂಡಾಪಟ್ಟಿ ಐತಿ.
ಈ ಸೇಲ್ ಯಾಕೆ ಕಡಿಮೆ ಆಗತ್ರಿ? ಜನಸಂಖ್ಯೆ ಜಾಸ್ತಿ ಆಗೋಂಟೈತಿ, ಎಲ್ಲ ಊಟ
ಈಗ ಘಟಪ್ರಭಾದ ಕೊತ್ತಂಬರಿ ಬ ಕಂಡಾಪಟ್ಟಿ ಬರಾಕತ್ತೈತಿ, ಕೊತ್ತಂಬರಿ ಮೇಥಿ ಏನು ಸೇಲ್ ಕಡಿಮೆ ಐತಿ, ಸೇಲ್ ಭಾಳ ಕಡಿಮೆ ಐತಿ.
ಸೇಲ್ ಕಡಿಮೆ ಐತಿ.
ಒಟ್ಟಲ್ಲಿ ಹೆಚ್ಚಿಗೆ ಐತಿ, ಮಾಲ ಕಂಡಾಪಟ್ಟಿ ಬರಾಕತ್ತೈತಿ. ಮೊದಲು ಸ್ವಲ್ಪ ಕಡಿಮೆ ಬರ್ತಿತ್ತು ಮಾಲ, ಈಗ ಕಂಡಾಪಟ್ಟಿ ಬರಾಕತ್ತೈತಿ, ಈಗ ಜಾಸ್ತಿ ಬರಾಕತ್ತೈತಿ.
ಮೊದಲ ಕಡಿಮೆ ಇತ್ತು, ಈಗ ಜಾಸ್ತಿ ಐತಿ. ಜಾಸ್ತಿ ಅಂದ್ರೆ ಬರೀ ಧಾರವಾಡ ಜಿಲ್ಲೆ ಹೇಳತ್ತಿರು, ಮತ್ತು ಬೇರೆ ಬೇರೆ ಜಿಲ್ಲೆಯಿಂದ
ಇಲ್ಲ ಇಲ್ಲ, ನಮ್ಮ ಹುಬ್- ಎಲ್ಲ ಕಡೆ ಹೆಚ್ಚಿಗೆನೇ ಐತಿ. ಈಗ ಪಲ್ಯದ ಏನೈತಲ್ರಿ, ಹಾಂ,
ಅಲ್ಲ, ಇಲ್ಲಿ ನಿಮ್ಗೆ ಎ ಪಿ ಎಮ್ ಸಿಗೆ ಬಟ್ ಧಾರವಾಡ ಜಿಲ್ಲಾ ರೈತರು ತೊಗೊಂಬರತ್ತಾರ, ಮತ್ತು ಬೇರೆ ಬೇರೆ ಜಿಲ್ಲಾದ ಎಲ್ಲ ರೈತರು ಬರ್ತಿದ್ದಾರೆ, ಬೇರೆ ಕಡೆ ಎಲ್ಲ ಬರತ್ತಾರ.
ಇಲ್ಲ, ಎಲ್ಲ ರೈತರು ಬರ್ತೈತಿ ಇಲ್ಲಿ. ಗ ಬೇರೆ ಕಡೆ ಎಲ್ಲ ಘಟಪ್ರಭಾ ರೈತರು ಬರ್ತಾರೆ, ಕೊಪ್ಪಳ ರೈತರು ಬರ್ತಾರೆ, ಎಲ್ಲ ಕಡೆ ರೈತರು ಬರ್ತಾರೆ ಇಲ್ಲಿ, ಒಂದೇ ಕಡೆ ಅಂತಲ್ಲ.
ಅಂದ್ರೆ ಕಾಯಿಪಲ್ಲೆ ಜಾಸ್ತಿ ಆಗೋದು ಉಂಟೈತಿ, ಅದ್ರ ತಕ್ಕ ರೇಟ್ ಸಿಗ್ತಾ ಇಲ್ಲ.
ಅದು ಜಾಸ್ತಿ ಐತಿ, ಮಾ ರೇಟ್ ಸಿಗ್ ಮಾರೋದು ಭಾಳ ಕಡಿಮೆ ಐತಿ. ಗಿರಾಕಿ ಏನೈತಲ್ಲ, ಹೆಚ್ಚಿಗೆ ರೇಟ್ ಆದ್ರೆ ಮುಟ್ಟುವುದಿಲ್ಲ. ಈಗ ಮ- ಮಾಲ್ ಎಲ್ಲ ಹೊಲಗಿರಿ ಆಗಿಬಿಟ್ಟೈತಿ. ಈಗ ರೈತರಿಗೆ ಏನು ಫೈದೆ ಇಲ್ಲ. ಅವ್ರು ಬಾಡಿಗೆ ಮೂವತ್ತು ನಲ್ವತ್ತು ರೂಪಾಯಿ ಟ್ರೈಗೆ ಕೊಡ್ಬೇಕು, ಐವತ್ತು ರೂಪಾಯಿ ಇಲ್ಲೇ ಮಾರ್ತಾರೆ. ಅವ್ರಿಗೇನಿಲ್ಲ, ಬರೀ ಬಾಡಿಗೆ ರೊಕ್ಕ ಕೊಟ್ಟು ಹೋಗೋದು ಬಂದೈತಿ. ಮಾಲ್ ಏನೈತಲ್ಲ ಹೆಚ್ಚಿಗೆ ಆದ್ರೆ ಅವ್ರಿಗೆ ಫೈದೆ, ನಮಗೆ ಫೈದೆ, ಯಾವ ರಸ್ತೆಗೆ ಫೈದೆ. ರೇಟ್ ಕಡಿಮೆ ಆದ್ರೆ ಯಾರಿಗೆ ಫೈದೆ ಇಲ್ಲ. ಭೂಮಿ ಮೇಲೆ ಬಿತ್ತಿದ ಮೇಲೆ ಮಾಲ್ ಹೆಚ್ಚಿಗೆ ಆದ್ರೆ ಯಾರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕಾಂಪಿಟೇಷನ್ ನಡೆದೈತಿ ಈಗ ದಂಧೆ. ಈಗ ಅವ್ರು ತೊಗೊಂಡ್ ಬಂದ್ರೆ ಇವ್ರು ತೊಗೊಂಡ್ ಬಂದ್ರೆ ಹಿಂಗೆ ಹೊಲಗೇರಿ ಆಗಾಕತ್ತೈತಿ. ಒಂದು ಲೆವೆಲ್ ಇತ್ತಂದ್ರೆ ಮಾರ್ಕೆಟ್ ರೇಟ್ ಇರ್ತೈತಿ. ಎಲ್ಲ ಕಾಂಪಿಟೇಷನ್ ನಡೆದು ಬಿಟ್ಟೈತಿ. ಯಾವಾಗ ಇಲ್ಲ ಸರ್ಕಾರ ಮಾಡೋದಲ್ಲ, ಮಾಲ್ ಹೆಚ್ಚಿಗೆ ಆದ್ರೆ ನಾವು ರೇಟ್ ಮಾಡೋದು ರೈತರ ಮು
ಅಟ್ಲೀಸ್ಟ್ ನಿಮ್ಮೊಂದು ಕಮ್ಮಿ ಕಮಿಟಿ ಮಾಡ್ಕೊಂಡು ಫಿಕ್ಸ್ ಒಂದು ಅದು ರೈತಗೂ ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ.
ಹಾಂ, ಇಲ್ಲ ಇಲ್ಲ ಈಗ ಕೈಪಲ್ ಕರೆಕ್ಟ್. ಈಗ ಕೈಪಲ್ಯ ಫಿಕ್ಸ್ ರೇಟ್ ಮಾಡೋಕ್ಕಾಗೋದಿಲ್ಲ. ಮಾಲ್ ಕಡಿಮೆ ಆತಂದ್ರೆ ರೇಟ್ ಇರ್ತೈತಿ, ಮಾಲ್ ಹೆಚ್ಚಿಗೆ ಆದ್ರೆ ಏನು ಮಾಡೋಕೆ ಸಾಧ್ಯ ಇಲ್ಲ. ಮಾಲ್ ಹೆಚ್ಚಿಗಿತ್ತಂದ್ರೆ ಯಾರು ಏನು ಮಾಡೋಕೆ ಸಾಧ್ಯ ಇಲ್ಲ. ಇದಕ್ಕೆ ಫಿಕ್ಸ್ ರೇಟ್ ಅಂದ್ರೆ ಈಗ ಕಿರಾಣಿ ಏನು ಇರ್ತೈತಲ್ಲ ಫಿಕ್ಸ್ ರೇಟ್ ಇರ್ತೈತಿ ರೀ. ಅವ್ರ ಕಂಪಲ್ಸರಿ ಒಂದು ರೂಪಾಯಿ ಹಿಡಿತೈತಿ, ಒಂದು ರೂಪಾಯಿ ಇರ್ತೈತಿ. ಇದ್ರ ಹಂಗಿಲ್ಲ, ಧನ್ ಅಂತ ಏಕ್ದಮ್ ರೇಟ್ ಏರ್ಬಿಡ್ತೈತಿ, ಬಿತ್ತಂದ್ರೆ ಏಕ್ದಮ್ ಬೀಳ್ತೈತಿ ರೇಟ್. ಇದ್ರ ಬಗ್ಗೆ ಏನೈತಿ ಯಾರು ಏನು ಮಾಡೋಕೆ ಸಾಧ್ಯ ಆಗೋದಿಲ್ಲ. ರೈತರ ಈಗ ತೊಗೊಂಡು ಬರ್ತಾರೆ, ನಮಗೆ ನಡಿತೈತಿ, ಹಮಾಲ್ರ ನಡಿತೈತಿ, ವ್ಯವಹಾರಸ್ಥರ ನಡಿ. ರೈತರ ಮಾಲ್ ಬಂದಿಲ್ಲ ನಮಗೆ ನೋಡೋದಿಲ್ಲ. ರೈತರ ಐತೆ ಅಂತ ನಾವು ಇದೀವಿ, ವ್ಯವಹಾರಸ್ಥನ ಇದೀವಿ, ಹಮಾಲ್ರ ಅದಾರ, ಎಲ್ಲರೂ ನಡೀತೈತಿ. ರೈತರ ಭೂಮಿ ಮೇಲೆ ಬೆಳೆದಿದ ಮೇಲೆ ಎಲ್ಲರ ಹೊಡಿಗೆ ನಡೀತೈತಿ. ಒಂದು ಬಿಟ್ಟು ಹತ್ತು ಕಡೆ ಹೋಗ್ತೈತಿ. ರೈತರ ಬೆಳೆ ಭಾಳ ಮಾಡಿದ ಮೇಲೆ ನಮ್ಮ ಹೊಟ್ಟಿಗೆ ನಡೀತೈತಿ, ಇಲ್ಲಾಂದ್ರೆ ನಡುದಿಲ್ಲ ರೀ. ಈಗ ಏನೈತಲ್ಲ ಎಲ್ಲ ಇಷ್ಟು ಹೊಲಗೇರಿ ಆದ್ರೆ ಅವ್ರಿಗೆ ಫೈದೆ ಇಲ್ಲ, ನಮಗೆ ಫೈದೆ ಇಲ್ಲ. ಈಗ ಐವತ್ತು ರೂಪಾಯಿ ಇಲ್ಲ ಮೂವತ್ತು ರೂಪಾಯಿ ಬಾಕ್ಸ್ ಕೊಡಾಕ್ತೀವಿ ನಾವು, ಐವತ್ತು ಶೂಡ್ ಇರ್ತೈತಿ ಇದ್ರಾಗ ಕೊತ್ತಂಬರಿಗೆ. ಈಗ ಮೂವತ್ತು ರೂಪಾಯಿ ನಾವು ಬಾಕ್ಸ್ ಕೊಟ್ರೆ ಮೂವತ್ತು ರೂಪಾಯಿ ಅವ್ರಿಗೆ ಬಾಡಿಗೆನೇ ಐತಿ, ಇಲ್ಲೇ ತರಾಕ್ ಬಾಡಿಗೆನೇ ಮೂವತ್ತು ರೂಪಾಯಿ ಐತಿ.
ಮೂವತ್ತು ರೂಪಾಯಿ ಐತೆ.
ಅವ್ರದ್ದು ಏನು ಫೈದೆ? ಈಗ ನಾವು ಇಳಿಸಿದ ಮೇಲೆ ಎರಡು ರೂಪಾಯಿ ಹಮಾಲಿ ಕೊಡ್ಬೇಕು ಹಮಾಲ್ರಿಗೆ ಒಂದು ಟ್ರೀಗೆ, ಅದರ ಮೈ ಮೇಲೆ ಅವ್ರಿಗೆ ಉಳ್ದ ಬಂದಿದ್ದ ಖರ್ಚು ಮೈ ಮೇಲೆ ಯಾರಿಗೇನು ಫೈದೆ ಇಲ್ಲ. ಇವತ್ತಿಂದ ಇವತ್ತು ಖಾಲಿ ಮಾಡ್ಬೇಕು. ಹಾಂ, ಈಗ ಏನಾಗ್ತೈತಿ, ಉಳಿದ ಮೇಲೆ ಏನಾಗ್ತೈತಿ ರೀ, ಎಷ್ಟು ಮಾರ್ತೈತಿ ಮಾರ್ತೀವಿ, ಉಳಿದ ಮೇಲೆ ಎಲ್ಲ ತಿಪ್ಪಿಗೆ ಚೆಲ್ಲುದು ಹಿಂಗೈತಿ ಬಾಳೆ. ರೈತರಿಗೆ ಏನು ಫೈದೆ ಇಲ್ಲ, ವ್ಯವಹಾರಸ್ಥರಿಗೆ ಏನು ಫೈದೆ ಇಲ್ಲ. ಮಾಲ್ ಗಿರಾಕಿ ಇತ್ತಂದ್ರೆ ಗಿರಾಕಿ ಇಂಪ್ರೂವ್ಮೆಂಟ್ ಇಲ್ಲ. ಇವತ್ತು ಬೇಸ್ತಾರೆ, ಮತ್ತೊಂದು ಸಲ ರೀ ಗಿರಾಕಿ ಕಡಿಮೆ ಬರ್ತೈತಿ. ಏನು ಇಂಪ್ರೂವ್ಮೆಂಟ್ ಡೆವಲಪ್ಮೆಂಟ್ ಆದರೆ ಎಲ್ಲರಿಗೆ ಚಂದ. ಇಂಪ್ರೂವ್ಮೆಂಟ್ ನಮ್ಮ ಬಸ್ಸಿನ ಅನುಕೂಲ ಬೇಕು, ರೈತರ ಬರಾಕ್ ಹೋಗಾಕ ಆಟೋ.
ಅಂದ್ರೆ ಈಗ ಆಟೋಕ್ಕಿಂತ ಬಸ್ಸಿಗೆ ಅನುಕೂಲ ಆಗ್ತದೆ,
ಇನ್ನು ಸ ರಾತ್ರಿ ಬಂದ ಮೇಲೆ ಸ್ವಲ್ಪ ನಮ್ಮ ಎ ಪಿ ಎಮ್ ಸಿದಾಗ ಲೈಟ್ ಇರೋದಿಲ್ಲ. ರಾತ್ರಿ ಬಂದ್ರೆ ಸಂಡಾಸಿಂದ ಪ್ರಾಬ್ಲಮ್ ಇರ್ತೈತೆ ರೈತರು ಬಂದ ಮೇಲೆ.
ಸೌಕರ್ಯ ಸರ್,
ಹಾಂ, ಸೌಲಭ್ಯ, ನೀರಿನ ಸೌಲಭ್ಯ ಬೇಕು.
ನೀರಿನ ಸೌಲಭ್ಯ.
ನಿಮ್ಮ ರೈತರಿಗೆ ಎಲ್ಲ ಅನುಕೂಲ ಇತ್ತಂದ್ರೆ ಅವ್ರಿಗೆ ಇದಾಗ್ತೈತಿ, ಬರೋರು ಹೋಗೋರ್ಗೆ ಸ್ವಲ್ಪ ಅನುಕೂಲ ಆತಂದ್ರೆ.
ಈಗ ಒಬ್ರು ರೈತರು ಹೇಳ್ತಾ ಇದ್ರು ಬೆಳಗಾವ್ ಮಾರ್ಕೆಟ್ ಚಲೋ ಐತ್ರಿ, ಎಲ್ಲ ತೂಕದಾಗ ತೊಗೊಂತಾರ, ಹಿಂಗಾಗಿ ಅವ್ರಿಗೆ ನಮಗೂ ಇನ್ಕಮ್ ಆಗತ್ತೆ, ಅವ್ರಿಗೆ ಇನ್ಕಮ್ ಆಗತ್ತೆ ಅಂತ.
ಇದು ಪಲ್ಯದ ತೂಕದ ಮೇಲೆ ನಡುದಿಲ್ಲ ರೀ. ಕೈಪಲ್ಯ ಎಲ್ಲ ತುಲ ತೂಕದ ಮೇಲೆ ನಡೀತೈತಿ. ಬೆಂಡೆಕಾಯಿ, ಟಮಾಟಿ, ಹಸೆಕಾಯಿ ಎಲ್ಲ ತೂಕದ ಮೇಲೆ ನಡೀತೈತಿ. ನಮ್ಮ ಪಲ್ಯ ಏನೈತಲ್ಲ ರೀ, ಐವತ್ತು ಶೂಡ್ ಇರ್ತೈತಿ ಟ್ರೈದಾಗ, ಐವತ್ತು ಶೂಡ್ ಕೊಡ್ತೀವಿ.
ಟ್ರೇ ವೈಸ್ ನಿಮ್ಗೆ ಮಾರ್ಕೊಡ್ತಾರೆ ಅವ್ರು.
ಹಾಂ, ಈಗ ಪಲ್ಯದ ಬಿಟ್ಟು ಎಲ್ಲ ತೂಕದ ಮೇಲೆ ಇಲ್ಲೇ ನಡಿತೈತಿ. ಇದು ಕ್ಯಾಬೇಜ್ ಒಂದು ಏನೈತೆ ಚೀಲದ ಮೇಲೆ ನಡಿತೈತಿ. ಬೆಂಡೆಕಾಯಿ, ಸೌತೆಕಾಯಿ, ಹೀರಿಕಾಯಿ, ಹಸೆಕಾಯಿ ಎಲ್ಲ ತೂಕದ ಮೇಲೆ ಇಲ್ಲೇನೋ ತೂಕದ ಮೇಲೆ ನಡಿತೈತಿ. ಇದೆಲ್ಲ ಸದ್ಯಕ್ಕೆ ಈಗ ಕೊತ್ತಂಬರಿ ಸ್ವಲ್ಪ ಬೆಳೆ ಭಾಳ ಐತಿ ಹೆಚ್ಚಿಗೆ, ಅದ್ರ ಸಂಬಂಧ ರೇಟ್ ಡಿಮ್ ಐತಿ. ಇಲ್ಲ ಅಂದ್ರೆ ಈ ಹೋದ ವರ್ಷ ನೋಡಿದ್ರೆ ಈ ವರ್ಷ ಮಟನ್ ಐದು ರೂಪಾಯಿ ಆರು ರೂಪಾಯಿ ಕೊತ್ತಂಬರಿ ಆಗ್ಬೇಕು ಅಂದ್ರೆ ಅವ್ರಿಗೆ ಫೈದೆ, ನಮಗೆ ಫೈದೆ.
ಹೌದೌದು.
ದಾವಲ್ ಸಾಬ್ ನಮಸ್ಕಾರ ಸರ. ಇಲ್ಲಿ ಎ ಪಿ ಊರು Hubli A P M C A P M C ಮಾರ್ಕೆಟಲ್ಲಿ ಎಲ್ಲ ತರಕಾರಿಗಳು ಎಲ್ಲ ಡೌನ್ ಆಗಿದೆ.
ಇದೇನು
ಕೊತ್ತಂಬರಿ ಒಂದು ರೂಪಾಯಿ ಆಗಿದೆ ಸರ್, ಒಂದು ರೂಪಾಯಿ ದೀಡ್ ರೂಪಾಯಿ ಆಗಿದೆ, ತಗೊಳ್ಳೋರಿಲ್ಲ.
ತಗೊಳ್ಳೋರಿಲ್ಲ.
ಕಾರಣ ಅದಕ್ಕೆ ಕಾರಣ.
ಕಾರಣ ಅಂದ್ರೆ ಭಾಳ ಬಂದೈತಿ ಮಾಲು. ಘಟಪ್ರಭಾಲಿಂದು ಆದಮೇಲೆ ರಾಣೆಬೆನ್ನೂರು, ಮುನವಳ್ಳಿ, ಆಮೇಲೆ ಯಲವಟ್ಟಿ ಎಲ್ಲ ಮಾಲ್ ಬಂದಿದೆ. ಒಂದು ರೂಪಾಯಿ ಬಂದಿದೆ. ಕಂಚನಗಳೂರು, ಕಂಚನಗಳೂರಿಂದ ಬಂದಿದೆ. ಎಲ್ಲ ಒಂದು ರೂಪಾಯಿ ಆಗಿದೆ. ಎಲ್ಲ ಕೊತ್ತಂಬರಿ ಎಲ್ಲ ಫುಲ್ ಡೌನ್ ಆಗಿದೆ. ಹಾಂ, ನೋಡಿ ಸ್ವಲ್ಪ ಮಾರ್ಕೆಟ್ ಇಲ್ಲ.
ಎಲ್ಲ ಸ್ಟಾಕ್ ಹಾಕಿ ಎಲ್ಲ ಮಾಲ್ ಎಲ್ಲ ಈ ಕಡೆ ಬರಾಕತ್ತೈತಿ. ಮಾಲು ಎಲ್ಲ ಡೌನ್, ಎಲ್ಲ ಮಾರ್ಕೆಟ್ ಡೌನು, ಎಲ್ಲ ಮಾರ್ಕೆಟ್ ಡೌನು.
ಎಲ್ಲ ಡೌನು.
ಎಲ್ಲ ಇದು ಕೊಪ್ಪಳ ಎಲ್ಲ ಇಲ್ಲೇ ಇಲ್ಲೇ ಬರಾಕತ್ತೈತಿ ಮಾಲು, ಪೂರಾ ಮಾಲ್.
ಕೆಲಸ ಇದ್ರೆ ಕೊಡ್ರಿ ನಮಗೆ, ಏನಾರು ಕೆಲಸ ಇದ್ರೆ ಕೊಡ್ರಿ ಜನ.
ಏನು ಇದ್ರ ಕೆಲಸ ಮಾಡಿಕೊಡ್ರಿ ನಮಗೆ.
ನಮ್ಮ ಕೆಲಸ ಕೆಲಸ ಕೆಲಸಕ್ಕೆ ಹಚ್ಚಿರಿ.
ಏನಿಲ್ಲ, ಇಲ್ಲಿ ಬಡವರು ಭಾಳ ಇದು ಮಾಡಾಕ್ತಾರೆ. ಹಾಂ, ಎಲ್ಲರೂ ಇದು ಮಾಡಬೇಕು.
ಬಡವರು ಬಡವರು.
ಹಾಂ.